Single colour Mysore crepe silk sarees ಎಲ್ಲರಿಗೂ ಇಷ್ಟ ಆಗೋ ಸೀರೆಗಳು. ಸೊ ಇದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಅಲ್ಲಿ ತಂದಿದ್ದೀನಿ. ಬ್ಯೂಟಿಫುಲ್ ಬಾರ್ಡರ್ ಕೂಡ ಇದೆ. ಬಾರ್ಡರ್ ಹತ್ರದಿಂದ ಹೇಗಿದೆ ನೋಡಿ. ಸೊ ಡಿಸೈನ್ ನೋಡಿದ್ರಲ್ಲ, ಸೂಪರ್ ಆಗಿದೆ. ಎರಡು ಕಡೆಗೂ ನಿಮಗೆ ಸೇಮ್ ಬಾರ್ಡರ್ಸ್ ಬರುತ್ತೆ. ಈ ಈ ವಿಡಿಯೋಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಬ್ಯೂಟಿಫುಲ್ ಪಿಂಕ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಸಿಂಪಲ್ ಆಗಿರೋ ಪಲ್ಲು ಇದೆ ಈ ತರ. ಅಂಡ್ ಪ್ಲೇನ್ ಬ್ಲೌಸ್ ಕೂಡ ಇದೆ. ಸೊ ಈ ಸೀರೆ, ಬರೀ ಸೀರೆ ನಾನು ಹೇಳ್ತಿರೋದು. ಸೊ ಸ್ಯಾರಿ ಪ್ರೈಸ್ ಬಂದು ಎಂಟು ಸಾವಿರದ ನಾನೂರ ಅರವತ್ತು ರೂಪಾಯಿ ಆಗುತ್ತೆ, ಏಟ್ ತೌಸಂಡ್ ಫೋರ್ ಸಿಕ್ಸ್ಟಿ. ನಾವು ಇದಕ್ಕೆ ಪೇರ್ ಮಾಡಿದೀವಿ ಒಂದು ಬ್ಲೌಸು. ಸೊ ಡಬಲ್ ಬ್ಲೌಸ್ ಬರೋ ಥರ green colour blouse, hand work blouse ಆಗಿರುತ್ತೆ. ಹತ್ರದಿಂದ ನೋಡಿ ಬನ್ನಿ, ಬ್ಯೂಟಿಫುಲ್ ಇದೆ. ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಆಗಿದೆ. ಸ್ಲೀವ್ಸ್ಗೆ, ಬ್ಯಾಕ್ಗೆ ಕಂಪ್ಲೀಟ್ ಆಗಿ ಬರುತ್ತೆ. ಸೊ ದೂರದಿಂದ ನೋಡಿ, ಈ ತರ ಬರುತ್ತೆ. ಎರಡ್ ಕಡೆ ಸ್ಲೀವ್ಸ್ಗೂ ಬರುತ್ತೆ, ಬ್ಯಾಕ್ ಬರುತ್ತೆ. ಫುಲ್ ದೊಡ್ಡದಾಗಿದೆ. ಸೊ ಇದಕ್ಕೆ ನೀವು ಈ ತರ ಬ್ಲೌಸ್ ನ ಪೇರ್ ಮಾಡಿ ಹಾಕೊಂಡ್ರು this looks very nice. So ಇದು ಫಸ್ಟ್ ಕಲರ್. ಇದೇ ರೀತಿ ನಾನು ಪೇರ್ ಮಾಡಿದ್ದೀನಿ ಒಂದಷ್ಟು ಬ್ಲೌಸಸ್. ಅಂಡ್ ಅದ್ರ ಗ್ರೀನ್ ಬ್ಲೌಸ್ ಪೀಸ್ ಎಷ್ಟಮ್ಮ?
Two thousand seven
ನೋಡಿ ಹೇಳು. Two thousand Two thousand seven sixty blouse piece ಮಾತ್ರ.
Two thousand seven sixty.
Saree price eight thousand four sixty ಆಗುತ್ತೆ. ಸೊ ಅದೇ ರೀತಿ ಇದೆ, ಬನ್ನಿ ನೋಡೋಣ, ತೋರಿಸ್ತೀನಿ. ಸೊ ಇದು ನೆಕ್ಸ್ಟ್ ರಾಯಲ್ ಬ್ಲೂ ಆಗಿದೆ. ರಾಯಲ್ ಬ್ಲೂಗೆ ಸ್ವಲ್ಪ ನಿಯರ್ ಬೈ ನಾವು ಕೊಟ್ಟಿದ್ದೀವಿ ಈ ಥರ ಕ್ರೀಮ್ ಕಲರ್ದು. ಸೊ ನೋಡ್ಬೋದು, ಕಂಪ್ಲೀಟ್ ಎಂಬ್ರಾಯ್ಡ್ರಿ ಬ್ಲೌಸ್. ಈ ಬ್ಲೌಸ್ನ ನೀವು ಬೇರೆದಕ್ಕೂ ಪೇರ್ ಮಾಡ್ಬೋದು ಹಾಕೊಂಡು, ತುಂಬ ಚೆನ್ನಾಗಿರುತ್ತೆ. ಪ್ಯೂರ್ ಸಿಲ್ಕ್ ಬ್ಲೌಸ್ ಆಗಿರುತ್ತೆ ಇದು. ಟೂ ತೌಸಂಡ್ ಸೆವೆನ್ ಸಿಕ್ಸ್ಟಿ ಬ್ಲೌಸ್ಗೆ, ಏಯ್ಟ್ ತೌಸಂಡ್ ಫೋರ್ ಸಿಕ್ಸ್ಟಿ ಸೀರೆಗಾಗುತ್ತೆ. ಮುಂದಿನ ಸೀರೆ ಲ್ಯಾವೆಂಡರ್ ಕಲರ್. ಸೊ ಈ ಲ್ಯಾವೆಂಡರ್ ಕಲರ್ಗೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಯೆಲ್ಲೋ ಕಲರ್ನ ಪೇರ್ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಈ ಬ್ಲೌಸ್ ತಗೊಂಡ್ರೆ ನೀವು ಪಿಂಕ್ ಹಾಕ್ಬೋದು ಸ್ಯಾರಿ, ಗ್ರೀನ್ ಸ್ಯಾರಿ ಹಾಕ್ಬೋದು, ಮಾವ್ ಸ್ಯಾರಿ ಹಾಕ್ಬೋದು. ಈ ಥರ ನೀವು ಬೇರೆ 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 ಸೀರೆಗಳನ್ನ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಬಹುದು. ನೆಕ್ಸ್ಟ್ ಕಲರ್ ನಾ ತಂದಿರೋದು ಈ ಥರ ಲೈಟ್ ಗ್ರೀನಿಶ್ ಕಲರ್, ಒಂಥರ ಪಿಸ್ತಾ ಗ್ರೀನ್ ಅಂತ ಲೈಟ್ ಇದೆ. ಇದಕ್ಕೆ ನಾನು ಕೊಡ್ತಾ ಇರೋದು ಪೇರಿಂಗ್ ಬ್ಲೌಸ್ ಬಂದು ಬ್ಲ್ಯಾಕ್ ಕಲರ್ ಬ್ಲೌಸ್ ಬರುತ್ತೆ. ಈ ರೀತಿ ನೋಡಿ, ಬ್ಯೂಟಿಫುಲ್ ಕಾಣಿಸುತ್ತಲ್ಲ, ಸಕ್ಕದ ರಿಚ್ ಅಂಡ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಈ ಸೀರೆಗಳಿಗೆ ಬ್ಲೌಸ್ ಹಾಕೊಂಡ್ರೆ. ನೆಕ್ಸ್ಟ್ ಸೀರೆ ರೆಡ್ ಕಲರ್ ಈ ರೀತಿ. ಇದಕ್ಕೆ ನಾನು ಸಾಮಾನ್ಯ ರೆಡ್ ಗ್ರೀನು ಬ್ಲ್ಯಾಕು ಬಂದೇ ಬರುತ್ತೆ. ಸೊ ನಾನು ಪೇರ್ ಮಾಡ್ತಿರೋ ಬ್ಲೌಸ್ ಆಗಿದೆ ಬ್ಲೂ ಕಲರ್, ನೆವಿ ಬ್ಲೂಗೆ ಈ ತರ ರೆಡ್ ಕಲರ್ ಕಾಂಟ್ರಾಸ್ಟ್. ಮುಂದಿನ ಸೀರೆ ಗ್ರೀನ್ ಕಲರ್ ಆಗಿದೆ, ಡಾರ್ಕ್ ಗ್ರೀನ್. ಸೊ ಇದಕ್ಕೆ ನಾನು ಟ್ರೆಡಿಷನಲ್ ಆಗಿ ಕೊಡ್ತಾ ಇದ್ದೀನಿ ಸ್ವಲ್ಪ. ಇದೊಂದು ಚೂರು ರೆಡಿಶ್ ಕಲರ್ ಇದೆ, ಇದು not completely red.
ಸ್ವಲ್ಪ ರೆಡಿಶ್ ಬೇರೆ ಥರ ಇದೆ ಇದು. Reddish copper red pink mix ಆದರೆ ಹೇಗೆ ಬರುತ್ತೆ ಆ ಥರ ಕಲರ್. ಸ್ವಲ್ಪ ಯುನೀಕ್ ಆಗಿರಲಿ ಅಂತ ಈ ಥರ ಕೊಡ್ತಾ ಇದ್ದೀನಿ. ಮುಂದಿನ ಸೀರೆ ಆಗಿದೆ ಮರೂನ್ ಕಲರ್. ಮರೂನ್ಗೆ ಬ್ಲ್ಯಾಕ್ ಕಲರ್ ಬ್ಲೌಸ್ನ ಕೊಡ್ತಾ ಇದೀವಿ ಪೇರ್ ಮಾಡಿ. ಸೊ ಪ್ರತಿಯೊಂದು ಬ್ಲೌಸ್ ಎಕ್ಸ್ಟ್ರಾ ಆಗಿರುತ್ತೆ. Two thousand four two thousand seven sixty blouse ಆಗುತ್ತೆ, ಎರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಸೀರೆ ಎಂಟು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ. ಎರಡು ಬೇಕಿದ್ರೆ ಎರಡು ತೊಗೋಬೋದು, ಇಲ್ಲ ಬರೀ ಸೀರೆ ಬೇಕಾದ್ರೂ ತೊಗೋಬೋದು, ಇಲ್ಲ ಬ್ಲ- ಬರೀ ಬ್ಲೌಸ್ ಬೇಕಿದ್ರೆ ತೊಗೋಬೋದು. ಮುಂದಿಂದಾಗಿದೆ deep navy blue colour. Deep navy ಬ್ಲೂಗೆ ಈ ತರ ನಾನು cream colour, golden cream colour ಅಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಇದು ನೋಡ್ತಿರ್ಬೋದು ನೀವು, ಇದೆಲ್ಲ ಪ್ಯೂರ್ ಹ್ಯಾಂಡ್ ವರ್ಕ್ ಆಗಿರುತ್ತೆ. ಬ್ಯಾಕಲ್ಲೂ ನೋಡಿ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಿಟ್ಟು ನಮ್ಮ ಹತ್ರ ಇನ್ನ ತುಂಬಾ ಬ್ಲೌಸಸ್ ಕಲರ್ಸ್ ಅಲ್ಲಿ ಇದೆ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡಬಹುದು. Thank you.